ಕಾರಣಕ್ಕೂ ಉಗ್ರರ ನಾಡಿಗೆ ನೀರು ಕೊಡಲೇಬಾರದು ಅಂತೇಳಿ ಪಣ ತೊಟ್ಟಿದೆ.
ಪಾಕಿಸ್ತಾನಕ್ಕೆ ಜಲಾಘಾತ, ನೀರು ಬಂದ್, ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕ್. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಭಾರತ ಕೆರಳಿದೆ. ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ಜಲ ಒಪ್ಪಂದವನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಸ್ಥಗಿತಗೊಳಿಸಿದೆ. ಹತ್ತೊಂಬತ್ತು ನೂರ ಅರವತ್ತರ ಈ ಒಪ್ಪಂದವು ಸಿಂಧೂ, ಝೇಲಂ ಮತ್ತು ಚೇನಾಬ್ ನದಿಗಳ ನೀರಿನ ಎಂಬತ್ತರಷ್ಟು ನೀರನ್ನ ಪಾಕಿಸ್ತಾನಕ್ಕೆ ನೀಡುತ್ತದೆ. ಹೀಗಾಗಿ ಕಾಲು ಕೆರೆದು ಬರುವ ಹಾಗೂ ರಕ್ತ ಪಿಪಾಸುಗಳಿಗೆ ಆಶ್ರಯದಾತವಾಗಿರುವ ಪಾಕ್ಗೆ ಬುದ್ಧಿ ಕಲಿಸಲು ಸಿಂಧೂ ನದಿ ನೀರನ್ನ ಸ್ಥಗಿತಗೊಳಿಸಲಾಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧ ಸ್ಫೋಟ ಮಾಡಿದೆ. ಈ ಕುರಿತು ಅಮಿತ್ ಶಾ ಜೊತೆ ಸಭೆ ನಡೆಸಿದ ಜಲಸಂಪನ್ಮೂಲ ಸಚಿವ ಸಿಆರ್ ಪಾಟೀಲ್ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಿಂಧೂ ನದಿ ಒಪ್ಪಂದ ರದ್ದತಿ ಅನುಷ್ಠಾನಕ್ಕೆ ಸರ್ಕಾರ ಬದ್ಧವಾಗಿದೆ. ತಕ್ಷಣದಲ್ಲೇ ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡಲಾಗಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿದ್ರೆ ಒಳಹರಿವು ಹೆಚ್ಚಳವಾಗಲಿದೆ. ಈ ಹಿನ್ನೆಲೆ ಮೂರು ಹಂತದಲ್ಲಿ ಸಿಂಧೂ ನದಿ ನೀರು ಬಳಕೆಗೆ ಪ್ಲಾನ್ ಮಾಡಲಾಗಿದೆ. ಸಿಂಧೂ ನದಿಯ ಅಣೆಕಟ್ಟಿನ ಸಾಮರ್ಥ್ಯ ಹೆಚ್ಚಿಸುವುದು, ನೀರು ಸಂಗ್ರಹಕ್ಕೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡುವುದು, ಜಲಾಶಯದ ಹೂಳೆತ್ತುವ ಕೆಲಸ ತ್ವರಿತಗತಿಯಲ್ಲಿ ಜಾರಿ ಮಾಡಲು ಸೂಚಿಸಲಾಗಿದೆ. ನೀರು ಬಂದ್ ಹಿನ್ನೆಲೆ ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕಿಸ್ತಾನದ ಪಂಜಾಬ್, ಸಿಂಧ್. ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡುವ ಬಗ್ಗೆ ವರ್ಲ್ಡ್ ಬ್ಯಾಂಕ್ಗೆ ಮಾಹಿತಿ ನೀಡಲು ಭಾರತ ಸರ್ಕಾರ ಮುಂದಾಗಿದೆ. ಈಗಾಗಲೇ ಚೇನಾಬ್ ನದಿ ಬಳಿಯ ಸಲಾಲ್ ಡ್ಯಾಂ ಗೇಟ್ಗಳು ಬಂದ್ ಮಾಡಲಾಗಿದೆ. ಇದರಿಂದ ಸಿಂಧೂ ಪ್ರಾಂತ್ಯದಲ್ಲಿರುವ ಸ್ಥಳೀಯರು ಪಾಕ್ಗೆ ಇದರ ಎಫೆಕ್ಟ್ ಗೊತ್ತಾಗಲಿದೆ ಎಂದಿದ್ದಾರೆ.
बहुत बढ़िया फैसला है इंडियन गवर्नमेंट का। ये करने से एटलीस्ट वहाँ की आवाम अपनी सरकार को पूछेगी। ये करने से वहाँ की आवाम अपनी सरकार को पूछ रही है कि आप ऐसी कायर हरकतें करना, कहीं पे भी आप देख लीजिए, कहीं पे भी कोई भी टेररिज्म की एक्टिविटी होती है तो पाकिस्तान पाकिस्तान का नाम वहाँ पे घुस जाता है। और हम इंडियन गवर्नमेंट को कहना चाहते हैं कि और भी डिप्लोमेटिक फैसले लिए जाएं जिससे उनकी आवाम उनके अ, सरकार को मजबूर करे कि आप ये कायर हरकतें करना छोड़ दीजिए।
ಪಾಕಿಸ್ತಾನದ ವಿರುದ್ಧ ಒಂದೊಂದೇ ಕಠಿಣ ನಿರ್ಧಾರ ತೆಗೆದುಕೊಳ್ತಿರುವ ಭಾರತ ಈಗ ಜಲಬಾಂಬ್ ಹಾಕಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿರುವುದರಿಂದ ಅನ್ನ ನೀರಿಲ್ಲದೆ ಪಾಕ್ ಕಂಪ್ಲೀಟ್ ಬರ್ಬಾದ್ ಆಗಲಿದೆ.
ಯಾವುದೇ ಕಾರಣಕ್ಕೂ ಉಗ್ರರ ನಾಡಿಗೆ ನೀರು ಕೊಡಲೇಬಾರದು ಅಂತೇಳಿ ಪಣ ತೊಟ್ಟಿದೆ.
ಪಾಕಿಸ್ತಾನಕ್ಕೆ ಜಲಾಘಾತ, ನೀರು ಬಂದ್, ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕ್. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಭಾರತ ಕೆರಳಿದೆ. ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ಜಲ ಒಪ್ಪಂದವನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಸ್ಥಗಿತಗೊಳಿಸಿದೆ. ಹತ್ತೊಂಬತ್ತು ನೂರ ಅರವತ್ತರ ಈ ಒಪ್ಪಂದವು ಸಿಂಧೂ, ಝೇಲಂ ಮತ್ತು ಚೇನಾಬ್ ನದಿಗಳ ನೀರಿನ ಎಂಬತ್ತರಷ್ಟು ನೀರನ್ನ ಪಾಕಿಸ್ತಾನಕ್ಕೆ ನೀಡುತ್ತದೆ. ಹೀಗಾಗಿ ಕಾಲು ಕೆರೆದು ಬರುವ ಹಾಗೂ ರಕ್ತ ಪಿಪಾಸುಗಳಿಗೆ ಆಶ್ರಯದಾತವಾಗಿರುವ ಪಾಕ್ಗೆ ಬುದ್ಧಿ ಕಲಿಸಲು ಸಿಂಧೂ ನದಿ ನೀರನ್ನ ಸ್ಥಗಿತಗೊಳಿಸಲಾಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧ ಸ್ಫೋಟ ಮಾಡಿದೆ. ಈ ಕುರಿತು ಅಮಿತ್ ಶಾ ಜೊತೆ ಸಭೆ ನಡೆಸಿದ ಜಲಸಂಪನ್ಮೂಲ ಸಚಿವ ಸಿಆರ್ ಪಾಟೀಲ್ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಿಂಧೂ ನದಿ ಒಪ್ಪಂದ ರದ್ದತಿ ಅನುಷ್ಠಾನಕ್ಕೆ ಸರ್ಕಾರ ಬದ್ಧವಾಗಿದೆ. ತಕ್ಷಣದಲ್ಲೇ ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡಲಾಗಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿದ್ರೆ ಒಳಹರಿವು ಹೆಚ್ಚಳವಾಗಲಿದೆ. ಈ ಹಿನ್ನೆಲೆ ಮೂರು ಹಂತದಲ್ಲಿ ಸಿಂಧೂ ನದಿ ನೀರು ಬಳಕೆಗೆ ಪ್ಲಾನ್ ಮಾಡಲಾಗಿದೆ. ಸಿಂಧೂ ನದಿಯ ಅಣೆಕಟ್ಟಿನ ಸಾಮರ್ಥ್ಯ ಹೆಚ್ಚಿಸುವುದು, ನೀರು ಸಂಗ್ರಹಕ್ಕೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡುವುದು, ಜಲಾಶಯದ ಹೂಳೆತ್ತುವ ಕೆಲಸ ತ್ವರಿತಗತಿಯಲ್ಲಿ ಜಾರಿ ಮಾಡಲು ಸೂಚಿಸಲಾಗಿದೆ. ನೀರು ಬಂದ್ ಹಿನ್ನೆಲೆ ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕಿಸ್ತಾನದ ಪಂಜಾಬ್, ಸಿಂಧ್. ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡುವ ಬಗ್ಗೆ ವರ್ಲ್ಡ್ ಬ್ಯಾಂಕ್ಗೆ ಮಾಹಿತಿ ನೀಡಲು ಭಾರತ ಸರ್ಕಾರ ಮುಂದಾಗಿದೆ. ಈಗಾಗಲೇ ಚೇನಾಬ್ ನದಿ ಬಳಿಯ ಸಲಾಲ್ ಡ್ಯಾಂ ಗೇಟ್ಗಳು ಬಂದ್ ಮಾಡಲಾಗಿದೆ. ಇದರಿಂದ ಸಿಂಧೂ ಪ್ರಾಂತ್ಯದಲ್ಲಿರುವ ಸ್ಥಳೀಯರು ಪಾಕ್ಗೆ ಇದರ ಎಫೆಕ್ಟ್ ಗೊತ್ತಾಗಲಿದೆ ಎಂದಿದ್ದಾರೆ.
बहुत बढ़िया फैसला है इंडियन गवर्नमेंट का। ये करने से एटलीस्ट वहाँ की आवाम अपनी सरकार को पूछेगी। ये करने से वहाँ की आवाम अपनी सरकार को पूछ रही है कि आप ऐसी कायर हरकतें करना, कहीं पे भी आप देख लीजिए, कहीं पे भी कोई भी टेररिज्म की एक्टिविटी होती है तो पाकिस्तान पाकिस्तान का नाम वहाँ पे घुस जाता है। और हम इंडियन गवर्नमेंट को कहना चाहते हैं कि और भी डिप्लोमेटिक फैसले लिए जाएं जिससे उनकी आवाम उनके आ, सरकार को मजबूर करे कि आप ये कायर हरकतें करना छोड़ दीजिए।
ಪಾಕಿಸ್ತಾನದ ವಿರುದ್ಧ ಒಂದೊಂದೇ ಕಠಿಣ ನಿರ್ಧಾರ ತೆಗೆದುಕೊಳ್ತಿರುವ ಭಾರತ ಈಗ ಜಲ ಬಾಂಬ್ ಹಾಕಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿರುವುದರಿಂದ ಅನ್ನ ನೀರಿಲ್ಲದೆ ಪಾಕ್ ಕಂಪ್ಲೀಟ್ ಬರ್ಬಾದ್ ಆಗಲಿದೆ. News desk republic.
ಯಾವುದೇ ಕಾರಣಕ್ಕೂ ಉಗ್ರರ ನಾಡಿಗೆ ನೀರು ಕೊಡಲೇಬಾರದು ಅಂತೇಳಿ ಪಣ ತೊಟ್ಟಿದೆ.
ಪಾಕಿಸ್ತಾನಕ್ಕೆ ಜಲಾಘಾತ, ನೀರು ಬಂದ್, ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕ್.
ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಭಾರತ ಕೆರಳಿದೆ. ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ಜಲ ಒಪ್ಪಂದವನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಸ್ಥಗಿತಗೊಳಿಸಿದೆ. ಹತ್ತೊಂಬತ್ತು ನೂರ ಅರವತ್ತರ ಈ ಒಪ್ಪಂದವು ಸಿಂಧೂ, ಝೇಲಂ ಮತ್ತು ಚೇನಾಬ್ ನದಿಗಳ ನೀರಿನ ಎಂಬತ್ತರಷ್ಟು ನೀರನ್ನ ಪಾಕಿಸ್ತಾನಕ್ಕೆ ನೀಡುತ್ತದೆ. ಹೀಗಾಗಿ ಕಾಲು ಕೆರೆದು ಬರುವ ಹಾಗೂ ರಕ್ತ ಪಿಪಾಸುಗಳಿಗೆ ಆಶ್ರಯದಾತವಾಗಿರುವ ಪಾಕ್ಗೆ ಬುದ್ಧಿ ಕಲಿಸಲು ಸಿಂಧೂ ನದಿ ನೀರನ್ನ ಸ್ಥಗಿತಗೊಳಿಸಲಾಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧ ಸ್ಫೋಟ ಮಾಡಿದೆ. ಈ ಕುರಿತು ಅಮಿತ್ ಶಾ ಜೊತೆ ಸಭೆ ನಡೆಸಿದ ಜಲಸಂಪನ್ಮೂಲ ಸಚಿವ ಸಿಆರ್ ಪಾಟೀಲ್ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಿಂಧೂ ನದಿ ಒಪ್ಪಂದ ರದ್ದತಿ ಅನುಷ್ಠಾನಕ್ಕೆ ಸರ್ಕಾರ ಬದ್ಧವಾಗಿದೆ. ತಕ್ಷಣದಲ್ಲೇ ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡಲಾಗಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿದ್ರೆ ಒಳಹರಿವು ಹೆಚ್ಚಳವಾಗಲಿದೆ. ಈ ಹಿನ್ನೆಲೆ ಮೂರು ಹಂತದಲ್ಲಿ ಸಿಂಧೂ ನದಿ ನೀರು ಬಳಕೆಗೆ ಪ್ಲಾನ್ ಮಾಡಲಾಗಿದೆ. ಸಿಂಧೂ ನದಿಯ ಅಣೆಕಟ್ಟಿನ ಸಾಮರ್ಥ್ಯ ಹೆಚ್ಚಿಸುವುದು, ನೀರು ಸಂಗ್ರಹಕ್ಕೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡುವುದು, ಜಲಾಶಯದ ಹೂಳೆತ್ತುವ ಕೆಲಸ ತ್ವರಿತಗತಿಯಲ್ಲಿ ಜಾರಿ ಮಾಡಲು ಸೂಚಿಸಲಾಗಿದೆ. ನೀರು ಬಂದ್ ಹಿನ್ನೆಲೆ ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕಿಸ್ತಾನದ ಪಂಜಾಬ್, ಸಿಂಧ್. ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡುವ ಬಗ್ಗೆ ವರ್ಲ್ಡ್ ಬ್ಯಾಂಕ್ಗೆ ಮಾಹಿತಿ ನೀಡಲು ಭಾರತ ಸರ್ಕಾರ ಮುಂದಾಗಿದೆ. ಈಗಾಗಲೇ ಚೇನಾಬ್ ನದಿ ಬಳಿಯ ಸಲಾಲ್ ಡ್ಯಾಂ ಗೇಟ್ಗಳು ಬಂದ್ ಮಾಡಲಾಗಿದೆ. ಇದರಿಂದ ಸಿಂಧೂ ಪ್ರಾಂತ್ಯದಲ್ಲಿರುವ ಸ್ಥಳೀಯರು ಪಾಕ್ಗೆ ಇದರ ಎಫೆಕ್ಟ್ ಗೊತ್ತಾಗಲಿದೆ ಎಂದಿದ್ದಾರೆ.
बहुत बढ़िया फैसला है इंडियन गवर्नमेंट का। ये करने से एटलीस्ट वहाँ की आवाम अपनी सरकार को पूछेगी। ये करने से वहाँ की आवाम अपनी सरकार को पूछ रही है कि आप ऐसी कायर हरकतें करना, कहीं पे भी आप देख लीजिए, कहीं पे भी कोई भी टेररिज्म की एक्टिविटी होती है तो पाकिस्तान पाकिस्तान का नाम वहाँ पे घुस जाता है। और हम इंडियन गवर्नमेंट को कहना चाहते हैं कि और भी डिप्लोमेटिक फैसले लिए जाएं जिससे उनकी आवाम उनके अ, सरकार को मजबूर करे कि आप ये कायर हरकतें करना छोड़ दीजिए।
ಪಾಕಿಸ್ತಾನದ ವಿರುದ್ಧ ಒಂದೊಂದೇ ಕಠಿಣ ನಿರ್ಧಾರ ತೆಗೆದುಕೊಳ್ತಿರುವ ಭಾರತ ಈಗ ಜಲ ಬಾಂಬ್ ಹಾಕಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿರುವುದರಿಂದ ಅನ್ನ ನೀರಿಲ್ಲದೆ ಪಾಕ್ ಕಂಪ್ಲೀಟ್ ಬರ್ಬಾದ್ ಆಗಲಿದೆ.
ಯಾವುದೇ ಕಾರಣಕ್ಕೂ ಉಗ್ರರ ನಾಡಿಗೆ ನೀರು ಕೊಡಲೇಬಾರದು ಅಂತೇಳಿ ಪಣ ತೊಟ್ಟಿದೆ.
ಪಾಕಿಸ್ತಾನಕ್ಕೆ ಜಲಾಘಾತ, ನೀರು ಬಂದ್, ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕ್. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಭಾರತ ಕೆರಳಿದೆ. ಹತ್ತೊಂಬತ್ತು ನೂರ ಅರವತ್ತರ ಸಿಂಧೂ ಜಲ ಒಪ್ಪಂದವನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಸ್ಥಗಿತಗೊಳಿಸಿದೆ. ಹತ್ತೊಂಬತ್ತು ನೂರ ಅರವತ್ತರ ಈ ಒಪ್ಪಂದವು ಸಿಂಧೂ, ಝೇಲಂ ಮತ್ತು ಚೇನಾಬ್ ನದಿಗಳ ನೀರಿನ ಎಂಬತ್ತರಷ್ಟು ನೀರನ್ನ ಪಾಕಿಸ್ತಾನಕ್ಕೆ ನೀಡುತ್ತದೆ. ಹೀಗಾಗಿ ಕಾಲು ಕೆರೆದು ಬರುವ ಹಾಗೂ ರಕ್ತ ಪಿಪಾಸುಗಳಿಗೆ ಆಶ್ರಯದಾತವಾಗಿರುವ ಪಾಕ್ಗೆ ಬುದ್ಧಿ ಕಲಿಸಲು ಸಿಂಧೂ ನದಿ ನೀರನ್ನ ಸ್ಥಗಿತಗೊಳಿಸಲಾಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧ ಸ್ಫೋಟ ಮಾಡಿದೆ. ಈ ಕುರಿತು ಅಮಿತ್ ಶಾ ಜೊತೆ ಸಭೆ ನಡೆಸಿದ ಜಲಸಂಪನ್ಮೂಲ ಸಚಿವ ಸಿಆರ್ ಪಾಟೀಲ್ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದಾರೆ.
ಸಿಂಧೂ ನದಿ ಒಪ್ಪಂದ ರದ್ದತಿ ಅನುಷ್ಠಾನಕ್ಕೆ ಸರ್ಕಾರ ಬದ್ಧವಾಗಿದೆ. ತಕ್ಷಣದಲ್ಲೇ ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡಲಾಗಿದೆ. ಸಿಂಧೂ ನದಿ ನೀರು ಬಂದ್ ಮಾಡಿದ್ರೆ ಒಳಹರಿವು ಹೆಚ್ಚಳವಾಗಲಿದೆ. ಈ ಹಿನ್ನೆಲೆ ಮೂರು ಹಂತದಲ್ಲಿ ಸಿಂಧೂ ನದಿ ನೀರು ಬಳಕೆಗೆ ಪ್ಲಾನ್ ಮಾಡಲಾಗಿದೆ. ಸಿಂಧೂ ನದಿಯ ಅಣೆಕಟ್ಟಿನ ಸಾಮರ್ಥ್ಯ ಹೆಚ್ಚಿಸುವುದು, ನೀರು ಸಂಗ್ರಹಕ್ಕೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡುವುದು, ಜಲಾಶಯದ ಹೂಳೆತ್ತುವ ಕೆಲಸ ತ್ವರಿತಗತಿಯಲ್ಲಿ ಜಾರಿ ಮಾಡಲು ಸೂಚಿಸಲಾಗಿದೆ. ನೀರು ಬಂದ್ ಹಿನ್ನೆಲೆ ಅನ್ನ ನೀರಿಲ್ಲದೆ ಬಾಯಾರಲಿದೆ ಪಾಕಿಸ್ತಾನದ ಪಂಜಾಬ್, ಸಿಂಧ್. ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಂದ್ ಮಾಡುವ ಬಗ್ಗೆ ವರ್ಲ್ಡ್ ಬ್ಯಾಂಕ್ಗೆ ಮಾಹಿತಿ ನೀಡಲು ಭಾರತ ಸರ್ಕಾರ ಮುಂದಾಗಿದೆ. ಈಗಾಗಲೇ ಚೀನಾಬ್ ನದಿ ಬಳಿಯ ಸಲಾಲ್ ಡ್ಯಾಂ ಗೇಟ್ಗಳು ಬಂದ್ ಮಾಡಲಾಗಿದೆ. ಇದರಿಂದ ಸಿಂಧೂ ಪ್ರಾಂತ್ಯದಲ್ಲಿರುವ ಸ್ಥಳೀಯರು ಪಾಕ್ಗೆ ಇದರ ಎಫೆಕ್ಟ್ ಗೊತ್ತಾಗಲಿದೆ ಎಂದಿದ್ದಾರೆ.
बहुत बढ़िया फैसला है इंडियन गवर्नमेंट का। ये करने से एटलीस्ट वहाँ की आवाम अपनी सरकार को पूछेगी। ये करने से वहाँ की आवाम अपनी सरकार को पूछ रही है कि आप ऐसी कायर हरकतें करना, कहीं पे भी आप देख लीजिए, कहीं पे भी कोई भी टेररिज्म की एक्टिविटी होती है तो पाकिस्तान पाकिस्तान का नाम वहाँ पे घुस जाता है। और हम इंडियन गवर्नमेंट को कहना चाहते हैं कि और भी डिप्लोमेटिक फैसले लिए जाएं जिससे उनकी आवाम उनके अ, सरकार को मजबूर करे कि आप।